ರಕ್ಷಕರು ಆದ್ರ ಭಕ್ಷಕರು. ಹುಬ್ಬಳ್ಳಿಯಲ್ಲಿ ನಡೆಯುತ್ತಾ ಅಮಾನುಷ ಕೃತ್ಯ. ಪೊಲೀಸರೇ ಕೃತ್ಯ ಮಾಡಿದ್ರ ಅಥವಾ ಬಿಜೆಪಿ ಕಾರ್ಯಕರ್ತೆ ಬಂಧನಕ್ಕೊಳಗಾಗ್ದನೆ ಈ ರೀತಿ ಮಾಡಿದ್ರ? ಇದಕ್ಕೆ ಕಾರಣ ಏನು? ಇದೇ ಹೊತ್ತಿನ ವಿಶೇಷ ರಕ್ಕಸ ಪೊಲೀಸರು. ಹುಬ್ಬಳ್ಳಿಯಲ್ಲಿ ನಡೆಯಿತು ಅಮಾನುಷ ಕೃತ್ಯ. ಚೋಟಾ ಬಾಂಬೆಯಲ್ಲಿ ಮಾನವೀಯತೆ ಮರೆತ ಪೊಲೀಸರು. ಮಹಿಳೆ ಮೇಲೆ ದರ್ಪ, ರಕ್ಷಕರು ರಾಕ್ಷಕರು ಆದ ಅಧ್ಯಕ್ಷೆ ನಾಗಲಕ್ಷ್ಮಿ ಯವರೇ, ಎಲ್ಲೋದ್ರಿ ನೀವು? ಹೆಣ್ಣು ಮಕ್ಕಳನ್ನು ಪೂಜಿಸುವ ನಾಡಲ್ಲಿ ಇದೇನೋ ದೌರ್ಜನ್ಯ ರೀ. ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಥಳಿಸಿ ಜೈಲಿಗಟ್ಟಿದ ಪೊಲೀಸರು. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಇದೆಂತ ಕೃತ್ಯ ನಡೀತು ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಅಮಾನುಷ ಕೃತ್ಯ ನಡೀತಾ, ಚೋಟಾ ಬಾಂಬೆಯಲ್ಲಿ ಮಾನವೀಯತೆ ಮರ್ತ್ರ ಪೊಲೀಸರು ಎಂಬ ಪ್ರಶ್ನೆ ಮೂಡ್ತಾ ಇದೆ. ಮಹಿಳೆ ಮೇಲೆ ದರ್ಪ ಮೆರೆದ್ರ ಪೊಲೀಸರು. ರಕ್ಷಿಸುವ ಪೊಲೀಸರೇ ರಾಕ್ಷಸರಾದ್ರೆ ಯಾರ ಬಳಿ ಹೋಗ್ಬೇಕು? ಹಾಗಾದ್ರೆ ನಾವು ಸಮಾಜದಲ್ಲಿ ಮಹಿಳೆಯರಿಗಿಲ್ವಾ ಪೊಲೀಸರಿಂದ ಸುರಕ್ಷತೆ? ಬಿಜೆಪಿ ಕಾರ್ಯಕರ್ತೆ ಮೇಲೆ ಪೊಲೀಸರ ಥಳಿತ ಆರೋಪ, ಮಹಿಳೆಯ ಮೇಲೆ ಪೊಲೀಸರಿಂದ ದಬ್ಬಾಳಿಕೆ ಆರೋಪ. ರಾಜ್ಯವನ್ನೇ ಬೆಚ್ಚು ಬೀಳಿಸ್ತಿದೆ ಹಲ್ಲೆಯ ಭಯಾನಕ ದೃಶ್ಯ. ಹುಬ್ಬಳ್ಳಿ ನಗರದ ಕೇಶವಪುರ ಪೊಲೀಸರ ಮೇಲೆ ಆರೋಪ. ಬಟ್ಟೆ ಬಿಚ್ಚಿದ್ರು ಬಿಡದೆ ಪೊಲೀಸರ ದೌರ್ಜನ್ಯ ಆರೋಪ.
ಮಹಿಳೆ ಮೇಲೆ ಪೊಲೀಸರಿಂದ ದಬ್ಬಾಳಿಕೆ ಆರೋಪ ಕೇಳಿ ಬರ್ತಿದೆ. ರಾಜ್ಯವನ್ನೇ ಬೆಚ್ಚು ಬೀಳಿಸ್ತಿದೆ ಈ ಭಯಾನಕ ದೃಶ್ಯ. ಹುಬ್ಬಳ್ಳಿ ನಗರದ ಕೇಶವಾಪುರ ಪೊಲೀಸರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಅಮಾನುಷ ಕೃತ್ಯ ನಡೀತಾ ಎನ್ನುವ ಪ್ರಶ್ನೆ ಮೂಡ್ತಾ ಇದೆ. ಪೊಲೀಸರಿಂದಲೇ ಬಿಜೆಪಿ ಕಾರ್ಯಕರ್ತೆಗೆ.